ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇಷ್ಟು ದೊಡ್ಡ ಒಂದು ದಾಳಿಂಬೆಯನ್ನು ನಾನು ಬಿಡಿಸಿ ಇಲ್ಲಿ ಇಟ್ಕೊಂಡಿದ್ದೀನಿ ಕಾಳುಗಳನ್ನು. ಈ ಕಾಳನ್ನು ಬಳಸಿ ನಾನು ಒಂದು ಹಲ್ವಾ ಮಾಡೋಣ ಅಂತ ತಯಾರಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ನಾನು ಎಷ್ಟು ಕಾಳು ತೊಗೊಂಡಿದ್ದೀನೋ ಅಷ್ಟೇ ಬೆಲ್ಲ ತೊಗೊಂಡಿದ್ದೀನಿ. ಸಕ್ಕರೆಯನ್ನು ಕೂಡ ಬಳಸ್ಕೊಳ್ಬೋದು. ಒಂದು ಸ್ಪೂನ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು 4-5 ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಒಂದು 4 ಏಲಕ್ಕಿ, ಒಂದು ಚಿಟಿಕೆ ಉಪ್ಪು, ಇಲ್ಲಿ ಒಂದು ಸ್ಪೂನ್ನಷ್ಟು ತುಪ್ಪ. ಈ ಎರಡು ಪ್ಲೇಟ್ಗಳನ್ನು ನಾನು ಗ್ರೀಸ್ ಮಾಡಿ ಇಟ್ಕೊಳ್ತೀನಿ. ಈಗ ಕಾಳನ್ನು ರುಬ್ಬಿ ರಸವನ್ನು ತಗೊಂಬಿಡೋಣ. ಮಾಡಬಹುದು ಅಂತ ಅನಿಸಿ ತೊಗೊಂಡಿದ್ದೀನಿ, ನೋಡೋಣ ಹೇಗಾಗತ್ತೆ ಅಂತ. ಇದಕ್ಕೆ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಒಂದು ಅರ್ಧ ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಳ್ತೀನಿ. ರುಬ್ಕೊಂಬಿಡೋಣ. ಇವಾಗ ರುಬ್ಕೊಂಡಿರುವಂತಹ ದಾಳಿಂಬೆಯನ್ನು ನಾನು ಸೋಸ್ಕೊತಾ ಇದ್ದೀನಿ. ಇದು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಕಾದ್ರೆ ರುಬ್ಬಿಡೋಣ. ಇನ್ನೊಂದು ಅರ್ಧ ಲೋಟ ನೀರು ಹಾಕಿ ರುಬ್ಕೊತೀನಿ. ದಾಳಿಂಬೆಯ ಬೀಜಗಳು ಗಟ್ಟಿ ಇರೋದ್ರಿಂದ ಅದನ್ನು ಸೋಸ್ಕೊಳ್ಳೇಬೇಕು. ಸೋಸ್ಕೊಳ್ಳಿಲ್ಲ ಅಂದರೆ ಅದು ಅಲ್ಲಲ್ಲಿ ಸಿಗತ್ತೆ ನಮಗೆ. ಹಾಗಾಗಿ ನೀಟಾಗಿ ರಸವನ್ನು ತರ್ಕೊಂಬಿಡೋಣ. ಇದಕ್ಕೆ ನಾವು ಇಟ್ಕೊಂಡಂತಹ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಸಿಹಿ ನಿಮ್ಗೆ ಇಷ್ಟ ಆದಷ್ಟು ಸೇರಿಸ್ಕೊಳ್ಳಿ. ಸಕ್ಕರೆ ಹಾಕ್ಕೋಬೋದು, ಕಲ್ಲು ಸಕ್ಕರೆಗಳನ್ನು ಹಾಕ್ಕೋಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು. ಈಗ ಇದನ್ನು ಕುದಿಸ್ಕೊಂಬಿಡೋಣ. ಈ ಕಾರ್ನ್ಫ್ಲೋರ್ನ ನಾವು ನೇರ ಕೂಡ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ನೀರನ್ನು ಹಾಕಿ ಕರಡ್ಕೋತಾ ಇದ್ದೀನಿ.
ಬಹಳ ಬೇಗ ಕರಡ್ಕೊಳ್ಳುತ್ತೆ, ಗಂಟು ಕಟ್ಕೊಳ್ಳೋದಿಲ್ಲ. ಡೈರೆಕ್ಟ್ ಕೂಡ ಹಾಕ್ಕೋಬೋದು ನಾವು ಮಾಡ್ತಾ ಇರಬೇಕಾದ್ರೆ. ಬೇಗ ಕರಡುತ್ತೆ ನೋಡಿ. ಅದೇ ಇದನ್ನು ಒಂಚೂರು ಸೈಡಿಗೆ ಇಟ್ಕೊತೀನಿ, ಕುದಿಬೇಕಾದ್ರೆ ಸೇರಿಸ್ಕೊಳ್ಳೋಣ. ಬೆಲ್ಲ ಕರಗಿಬಿಡಲಿ, ಆಮೇಲೆ ಪಾಕ ಆಗೋದೇನು ಬೇಡ, ಬೆಲ್ಲ ಸ್ವಲ್ಪ ಕರಗಿದ್ರೆ ಸಾಕು. ಇಲ್ಲಿ ಉಪ್ಪಿನ ಕಾಳು ಹಾಕಿದ್ದೀನಿ, ಏಲಕ್ಕಿ ಪುಡಿನ. ಏಲಕ್ಕಿ ಪುಡಿ ಮೊದಲೇ ಸೇರಿಸ್ಕೊಂಡು, ಯಾಕಂದರೆ ಮತ್ತೆ ಅದನ್ನು ಕುಟ್ಟೋ ಕೆಲಸ ಇರಲ್ಲ ಅಂತ ರುಬ್ಲಿಕ್ಕೆ ತೊಗೊಂಡಿದ್ದೀನಿ ಅದನ್ನು. ಇದು ಬಿಸಿ ತಗಲಿ ಕುದಿಲಿ ಚೆನ್ನಾಗಿ. ನಾವು ಬೆಲ್ಲ ಹಾಕಿರೋದ್ರಿಂದ ಬಣ್ಣ ಒಂಥರ ಮಬ್ಬನ್ಸ್ಬೋದು ಸ್ವಲ್ಪ. ಸಕ್ಕರೆ ಬೇಕಾದ್ರೆ ಬಳಸ್ಬಿಡೋ, ಒಳ್ಳೆ ಬ್ರೈಟ್ ಕಲರ್ ಬರುತ್ತೆ ಅದಕ್ಕೆ. ಇಲ್ಲಿ ನಾನು ಕಾರ್ನ್ಫ್ಲೋರ್ ಕರ್ದಿಟ್ಕೊಂಡಿದ್ದೆಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಕೈ ಆಡಿಸ್ತಾ ಇರೋಣ. ಕಾರ್ನ್ಫ್ಲೋರ್ ಹಾಕ್ತಾ ಹೋದಂಗೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ, ಕಾಳು ಕಾಳು ಥರ ಕಾಣಿಸ್ತಾ ಇದೆ. ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಬೇಕಾದ್ರೆ ಸೇರಿಸ್ಕೋಬೋದು ಆಪ್ಷನಲ್ಲು. ನನಗೂ ಈಗ ಸೇರಿಸೋಣ ಅಂತ ಆಸೆ ಆಗ್ತಾ ಇದೆ. ಕಲರ್ ಮಧ್ಯೆ ಸ್ವಲ್ಪ ವೈಟ್ ವೈಟ್ ಕಲರ್ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇದೆ. ನೋಡಿ ಎಷ್ಟು ಬೇಗ ಗಟ್ಟಿ ಆಗ್ತಾ ಇದೆ. ಸಂದರ್ಭದಲ್ಲಿ ನಾನು ಡ್ರೈ ಫ್ರೂಟ್ಸ್ ಅಂತೂ ಸೇರಿಸ್ಕೊತಾ ಇದ್ದೀನಿ. ಇಟ್ಕೊಂಡಂತಹ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಬಹಳ ಬೇಗ ಆಗುತ್ತೆ ಇದು. ಒಂಚೂರು ಹಿಂಗಿಸ್ಕೊತೀನಿ.
ಮೀಡಿಯಮ್ ಸೈಜ್ದು, ಸಾರಿ ಮೀಡಿಯಮ್ ಸೈಜಲ್ಲ, ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಹೇಗಾಗಿದೆ ಕಲರು. ಸ್ವಲ್ಪ ಕಪ್ಪು ಹೊಡೆಯುತ್ತೆ ನಾವು ಬೆಲ್ಲ ಹಾಕಿದ್ರೆ, ಆದರೆ ರುಚಿ ಮಾತ್ರ ಅಲ್ಟಿಮೇಟ್. ಸೊ ದಾಳಿಂಬೆಯನ್ನು ನಾವು ಬಳಸೋದ್ರಿಂದ ಸಾಕಷ್ಟು ಆರೋಗ್ಯಕರ ಪರಿಣಾಮಗಳು ಇದ್ದಾವೆ ಅಂತ ಹೇಳ್ಬೋದು. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಏನು ತಿಂಗಳಿಗೆ ಇದ್ರ ಟೈಮ್ನಲ್ಲಿ ಏನು ಹೊಟ್ಟೆ ನೋವು ಇದೆಲ್ಲ ಬರುತ್ತೆ, ಅದು ಕೂಡ ಕಂಟ್ರೋಲ್ ಆಗುತ್ತೆ ಇದರಿಂದ, ಆಗಾಗ ಸೇವನೆ ಮಾಡ್ತಾ ಇರೋದ್ರಿಂದ. ಹಾಗೆ ರಕ್ತವನ್ನು ಶುದ್ಧಿಗೊಳಿಸುತ್ತೆ, ತೂಕವನ್ನು ನಿಯಂತ್ರಣಕ್ಕೆ ತರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸು, ಖನಿಜಗಳು ಇದರಲ್ಲಿ ತುಂಬ ಇದೆ. ಈ ಡೆಂಗ್ಯೂ ಆದಂಥ ಸಂದರ್ಭದಲ್ಲಿ ಇದರ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಎಲ್ಲ ಇದಾಗುತ್ತೆ, ಇದರ ಜ್ಯೂಸನ್ನು ಭಾಳ ಕೊಡ್ತಾಯಿದ್ರು ಆ ಟೈಮ್ನಲ್ಲಿ ಎಲ್ಲರೂ. ಸೊ ನಾವು ಆರೋಗ್ಯಕರವಾಗಿ ಅಷ್ಟೇ ಅಲ್ಲ, ರುಚಿಕರವಾಗಿ ಮಾಡ್ಕೊಂಡು ತಿನ್ನೋದು ಬಹಳ ಮುಖ್ಯ. ಈಗ ರೆಡಿಯಾಗಿದೆ ನೋಡಿ. ಇದನ್ನು ನಾವು ಇದೆ ಫುಲ್ ರೆಡಿಯಾಗಿದೆ. ಇದನ್ನು ತೆಗೆದು ನಮ್ಮ ಟ್ರೇಗೆ ಹಾಕ್ಕೊಂಡ್ಬಿಡೋಣ. ಒಲೆಯನ್ನು ಆಫ್ ಮಾಡ್ಕೊಳ್ತೀನಿ. ನಾನು ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ದೆ, ಆದರೆ ನಮಗೆ ಬೇಗ ತಣ್ಣಗಾಗಬೇಕು ಅಂತಂದರೆ ಸ್ವಲ್ಪ ರೂಮ್ ಟೆಂಪ್ರೇಚರಿಗೆ ಬಂದಮೇಲೆ ತೆಗೆದು ಇದನ್ನು ಫ್ರಿಜ್ಜಿನಲ್ಲಿ ಹಾಕಿದ್ರೆ ಒಂದು 10-15 ನಿಮಿಷದಲ್ಲಿ ನಾವು ಆರಾಮಾಗಿ ತಗೋಬೋದು. ತುಂಬ ಜನ ನಾವು ದಾಳಿಂಬೆಯನ್ನು ತಿನ್ನಲಿಕ್ಕೆ ಭಾಳ ಬೇಜಾರು ಮಾಡ್ಕೋತೀವಿ, ಯಾರಪ್ಪ ಅದು ಸುಲಿದು ಕಾಳು ಕಾಳನ್ನು ತೆಗೆದು ತಿನ್ನೋರು ಅಂತ ಅಲ್ವಾ? ಕಷ್ಟಪಡದೆ ಸುಖ ಬೇಕು ಅಂದರೆ ಹೆಂಗೆ? ತುಂಬ ಜನ ಇದ್ದಲ್ಲಿ ದಾಳಿಂಬೆ ಬಹಳ ಉಪಯೋಗ. ಯಾಕಂದರೆ ಯಾರೇ ಒಬ್ರೊಬ್ರಿಗೆ ಒಂದು ಎರಡೆರಡು ಕಾಳಾದರೂ ನಾವು ಕೊಟ್ಟು ತಿನ್ಬೋದು. ನೋಡಿ, ಆಗಲೇ ಗಟ್ಟಿಯಾಗಿ ಶುರು ಆಗ್ಬಿಡ್ತಿತ್ತು. ಸಲಾಡ್ಗಳಲ್ಲೂ ಚೆನ್ನಾಗಿ ಉಪಯೋಗ ಆಗುತ್ತೆ ನಮಗೆ ದಾಳಿಂಬೆ.
ಆಹಾ, ಏನು ಸಖತ್ತ ಕಾಣಿಸ್ತಾ ಇದೆ ನೋಡಿ. ಏನಂತ ಹೆಸರಿಡಬಹುದು ಇದಕ್ಕೆ? ಕಾರ್ನ್ಫ್ಲೋರ್ ಹಲ್ವಾ, ದಾಳಿಂಬೆ ಹಲ್ವಾ, ಏನಾರು ಕರೆಯೋಣ. ತಿನ್ಲಿಕ್ಕಂತೂ ಕಲರ್ಫುಲ್, ಬಾಯಿಗೆ ಒಳ್ಳೆ ರುಚಿ, ಆರೋಗ್ಯಕ್ಕೆ ಹಿತ, ನಾಲಿಗೆಗೂ ರುಚಿ, ಹೊಟ್ಟೆಗೂ ಹಿತ ಅಲ್ವಾ? ಓಕೆ, ತಣ್ಣಗಾದ್ಮೇಲೆ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಈಗ ಹಲ್ವಾ ತಣ್ಣಗಾಗಿದೆ, ಇದನ್ನು ಕಟ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ತಿಳಿಬೇಕು ಅಷ್ಟು ತಿಳಿಯೋ ಹಾಗೆ ಇದನ್ನು ಹಾಕ್ಕೊಳ್ಳುವಂಥದ್ದು. ಸ್ವೀಟನ್ನು ಆದಷ್ಟು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಬೇಕು. ಯಾಕಂದರೆ ಈಗ ಯಾರ್ದಾರ ಮುಂದೆ ನಾವು ಇಟ್ಟರೆ ಸ್ವೀಟ್ ತಿಂದೇ ಬಿಡ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಹಾಗಾಗಿ ಬೇಕಾದ್ರೆ ಒಂದು ಜಾಸ್ತಿ ಪೀಸಸ್ ಇಡೋಣ, ಆದರೆ ಸಣ್ಣ ಸಣ್ಣ ಪೀಸಸ್ಸನ್ನು ಇಡೋಣ, ನಮ್ಗೆ ತಿನ್ಲಿಕ್ಕಾರು ಮತ್ತೆ ಅನುಕೂಲ ಆಗುತ್ತೆ. ನೋಡಿ, ಹೀಗೆ ಬಂದಿದೆ ಪೀಸಸ್. ಎಸ್, ಚೆನ್ನಾಗಿದೆ ಅಲ್ವಾ? ಕ್ಲಾಸಿಯಾಗಿದೆ. ನಾವು ಬೇಕಾದ್ರೆ ಇನ್ನೂ ದಪ್ಪ ಹಾಕ್ಕೊಳ್ಬೋದು. ಎಸ್, ಈ ರೀತಿ ನಾವು ಪೀಸಸ್ನ ಆರಾಮಾಗಿ ಜೋಡಿಸ್ಕೋಬೋದು. ಎಸ್, ಹಲ್ವಾ ರೆಡಿ.
ನೋಡಿ, ಒಳ್ಳೆ ಕಲರ್ ಇದೆ. ನಿಮಗೆ ಸಕ್ಕರೆ ಹಾಕಿದ್ರೆ ಇನ್ನೂ ಒಳ್ಳೆ ಕಲರ್ ಸಿಗುತ್ತೆ. ಇದು ಕ್ಲೀನಾಗಿ ಹಿಂಗೆಲ್ಲ ಆಡ್ತಾ ಇದೆ. ಸೊ ವಿಶಿಷ್ಟ ರುಚಿಯ ಈ ಹಲ್ವಾವನ್ನು ನೀವು ಮಾಡಿ ಟೇಸ್ಟ್ ಮಾಡಿ, ಇಷ್ಟ ಆದರೆ ಇನ್ನೊಬ್ಬರಿಗೆ ಹೇಗೆ ಮಾಡೋದು ಅಂತ ಶೇರ್ ಮಾಡಿ. ಓಕೆನಾ? ನಾನು ಈಗಲೇ ಟೇಸ್ಟ್ ಮಾಡ್ತೀನಿ.